ನನ್ನ ಹೆಸರು ಜಲಜಾಕ್ಷಿ. ನಾವು ಕ್ಯಾತ್ಸಂದ್ರದಿಂದ ಬಂದಿರೋದು. ನಮ್ಮ ಫ್ರೆಂಡೊಬ್ಬರು ಸೊಂಟ ನೋವಿಗೆ ತೋರಿಸ್ಕೊಂಡು ಹೋಗಿದ್ರು. ಪರವಾಗಿಲ್ಲ ಜಲಜ, ಹೋಗ್ಬೋದು. ನಂಗೆ ಫಸ್ಟ್ ಗೊತ್ತಿತ್ತು, ಆದ್ರೂ ಅವ್ರು ತೋರಿಸ್ಕೊಂಡು ಬಂದಮೇಲೆ, ಅವರು ಹೇಳಿದ ಮೇಲೆ ನಾನು ಇಲ್ಲಿಗೆ ಬಂದೆ. ಬಂದು ತೋರಿಸಿ ಒಂದು ಸಲ ತೋರಿಸ್ಕೊಂಡು ಹೋದ್ಮೇಲೆ ನನಗೆ ಗೊತ್ತಾಯಿತು. ಆಮೇಲೆ ನಾನು ಓಡಾಡೋದು ನೋಡೇ ಜನಗಳು ಕೇಳ್ತಾಯಿದ್ರು, ಎಲ್ಲಿ ತೋರಿಸ್ದೆ, ಕಾಲು ನೋವು ಕಡಿಮೆ ಆಯ್ತಾ ಅಂತ. ಕಾಲು ನೋವು, ಕೆಮ್ಮು, ಕಫ ಅದಕ್ಕೆ ತೋರಿಸಿದ್ದೆ. ಬರೀ ವೆರಿಕೋಸ್ ವೇನು ಎಲ್ಲ ಪ್ರಾಬ್ಲಮ್ಮು ಸ್ವಲ್ಪ ಸ್ವಲ್ಪ ಎಲ್ಲ ಕಡಿಮೆ ಆಗೈತೆ, 80% ಕಡಿಮೆ ಆಗೈತೆ. ಅದಕ್ಕೆ ಈಗ ತಿರ್ಗಾ ಮತ್ತೆ ಇನ್ನೊಂದು ಸಲ ಬಂದು ತೋರಿಸ್ಕೊಂಡು ಹೋಗ್ತಾಯಿದ್ದೀನಿ. ತೋರಿಸ್ಬೋದು, ಚೆನ್ನಾಗಿ ಬೇಗ ಗುಣನೂ ಆಗಿದೆ. ತಿಂಗಳಲ್ಲಿ ಎಷ್ಟೊಂದು ವರ್ಷದಿಂದ ಸಫರ್ ಪಡ್ತಿದ್ದ ನೋವುಗಳೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಮತ್ತು ತುಂಬ ದಪ್ಪನೂ ಇದ್ದೆ ಇನ್ನೂ, ಈಗ ಸ್ವಲ್ಪ ಕಡಿಮೆ ಕಡಿಮೆ ಅದರಲ್ಲೇ ಔಷಧಿಲೇ ಕಡಿಮೆ ಆಗೈತೆ. ನಾನು ತಗೊತಾ ಇರೋ ಕೆಮ್ಮು, ಕಫ, ನೋವಿಗೆ ತಗೊಂಡಿದ್ದೀನಲ್ಲ, ಅದರಲ್ಲೇ ವೆಯ್ಟ್ ಕಡಿಮೆ ಆಗೈತೆ. ನಾನು ಅಲ್ಲಿಗೂ ಕೇಳಿದೆ ಅವ್ರನ್ನ, ಡಾಕ್ಟ್ರನ್ನ, ಸಣ್ಣ ಆಗಕ್ಕೆ ಕೊಡಿ ಅಂದಿದ್ದಕ್ಕೆ ಏನು ಬೇಡ, ಇವಾಗಲೇ ನೀವು ಮೊದಲಿಗಿನ್ನ ಒಂದು ಸ್ವಲ್ಪ ಪರವಾಗಿಲ್ಲ, ಇನ್ನೂ ಚೆನ್ನಾಗಿ ಮಾಡಿ, ಎಕ್ಸಸೈಸ್ ಎಲ್ಲ ಮಾಡಿ ಅಂತ ಹೇಳವ್ರೆ. ಮಾಡಿದ್ರೆ ತುಂಬ ಗುಣ ಆಗುತ್ತೆ.